ಅಲ್ಲ ಸೌಕರ್ಯ, ಹೇಳಿ ಸೌಕರ್ಯ, ನಮ್ಮ ಹೆಂಡ್ರರ್ಗ, ನಮ್ಮ ಹೆಂಡ್ತಿರ್ಗ ಮತ್ತೆ ಅಕ್ಕ ತಂಗಿರುವಂತ ಇರೋರ್ಗ ಎಲ್ಲಾರ್ಗು ಈ ನನ್ನ ಮಗ ನಿನ್ ಸೊಂಟ ಸೂಪರು, ಬಾರಿ ಡೇಂಜರು ಅಂತೇಳಿ ಸೊಂಟ ನೋಡ್ಕೊಂಡು ಆಡ್ ಹೇಳ್ತಾನಂತ ಕೂಲಿಗೆ ಹೋಗಿರೋ ಹೆಣ್ಮಕ್ಳಿಗೆ. ಏನ್ ಕಲ್ತಿರೋದು ಈ ಬೋಳಿ ಮಗ ಕೇಳ್ರಿ. ನಿಮ್ಮ ಮನ್ಯಾಗ ತಾನೇ ಬಂದಿರೋದು ಈ ಬೋಳಿ ಮಗ, ಕೇಳ್ರಿ ಅದೇನಂತ ಇಲ್ಲಿ.
ಏನ್ಲೇ, ನಮ್ಮೂರ್ ಹೆಣ್ಮಕ್ಳು ಅಂದ್ರೆ ಏನ್ ಬಿಟ್ಟಿ ಬಿದ್ದಾರೆ ಏನ್ಲೇ ನಿಂಗೆ? ಏ ಎಲ್ಕಟ್ ನನ್ ಮಗ್ನ, ಓ ಏನೋ ಊರಿಗೆ ಬಂದಾನ ಬಿಡು, ಏನೋ ನಮ್ ಸಿಂಗಾರಮ್ಮನ್ ಕಾಪಾಡೋನಲ್ಲ ಅಂತೇಳಿ ಮನ್ಯಾಗ ಇಟ್ಕೊಂಡ್ರ ನಿಮ್ಗೆ ಹೆಂಗೈತ್ ನೋಡ ನಿಂದು. ಹಾ, ಏನ್ ದೌಲತ್ತಲ್ಲ ಆಡ್ತಿಲೇ?
ಏಯ್ ಸಿಂಹ, ನರಸಿಂಹ, ಕಟ್ಟಾಕ್ಬಿಟ್ಟು ನನ್ನ ಹತ್ರ ದರ್ಪ ತೋರಿಸ್ತೀಯಾ? ಏ ಏಯ್, ಮುಚ್ಕೊಂಡ್ ನಿಂತ್ಕೊಂಡ್ಬಿಟ್ರ ಸರಿ ಲೌಡಿ ಮಗನ. ಏನಾರು ನರಸಿಂಹ ಗಿರ್ಸಿಂಹ ಅನ್ಕೊಂಡ್ ನನ್ನ ಎದುರು ನಾಟ್ಕಾಡಿ ಅಂದ್ರ ನಾನ್ ಯಾರು ಗೊತ್ತು ತಾನೇ? ಚಿಕ್ಕ ನಿಂಗಯ್ಯ. ಚಕ್ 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 ಅಂತ ಕಟ್ ಮಾಡ್ಬಿಡ್ತೀನಿ. ಎಲ್ಲಂದ್ರಲ್ಲಿ ಇರಬಾರ್ದು ಸಾಮಾನ್ಯ ನಿನ್ಗ ಮಾತಾಡ್ ಗಿತಾಡಿ ಅಂದ್ರ ಮಗನ. ಸುಮ್ನೆ ನಿಂತ್ಕೊಂಡ್ಮ್ಯಾಗ ನಿಂತ್ಕೊಂಬೇಕಷ್ಟೇ ಹೇಳ್ಮಿನ್ರಿ ಮಗನ. ಏ ಏ ಕಟ್ಟಾಕಿದ್ದೀನಿ ಅಂತ ದರ್ಪಾಡ್ಬೇಡ್ರು, ಬಿಚ್ಚಿ ತೋರಿಸ್ರು, ನಾನು ಯಾರು ತೋರಿಸ್ತೀನಿ.
ನೋಡಿ ಸೌಕರ್ಯ, ಇದೆಯೇ ಈ ಲೌಡಿ ಮಗಂದು ಇದೆಯೇ. ಇವನ್ನ ಮನೆ ನಮ್ಮೂರಾಗ ಇಟ್ಕೊಂಬಾರ್ದು, ಹೊಡೆದು ಓಡಿಸ್ರಿ, ಸರಿಯಾಗಿ ಒದ್ದಿ ಒದ್ದಿ ಕಳ್ಸ್ಬೇಕು ಊರಿಂದ ಹೊರಕ್ಕೆ ಅಷ್ಟೇ.
ಏನಾರ ರಂಗಪ್ಪ ಇದು, ನಿಮ್ಮ ಮನ್ಯಾಗ ಎಂತೆಂತರ್ನ ಕರ್ಕೊಂಬಂದು ಇಟ್ಕೊಂಡು ಏನೋ ಸಹಾಯ ಮಾಡಿರ್ತಾರ, ರೊಕ್ಕ ಕೊಟ್ಟು ಕಳ್ಸ್ಬೇಕು. ಅದನ್ ಬಿಟ್ಟು ಮನೆ ಒಳಗ್ ಕಳ್ಸ್ಕೊಂಡ್ರೆ ಹೆಂಗಾಗ್ತಾವ್ ನೋಡ್ದಾ? ಹಾ, ನಾವ್ ಇವತ್ ನಮ್ಮ ಮೂರ್ ಹೆಣ್ಮಕ್ಳು ದಂಡಕ್ ಹೋಗೋಣ, ಸೊಂಟ ನೋಡ್ಕೊಂಡು ನಾಳೆ ನಮ್ಮ ಮೂರ್ ಹೆಣ್ಮಕ್ಳನ್ನ ಕೆಡ್ಸಿದ್ರೆ ಯಾರ್ ಗತಿ? ಯಾರ್ ಗತಿ ಹೇಳು? ಏನ್ ಹೇಳಿ ಚಿಕ್ಕನಿಂಗಣ್ಣಯ್ಯ, ಈ ನನ್ ಮಗ ಹಾ ನಂಬಿಕ ದ್ರೋಹ ಮಾಡ್ಬಿಟ್ಟ. ಹಾ, ಹಂಗಲ್ಲ ಕಣ ಹಿಂಗ ಅಂತೇಳಿ ಬೇಸ್ ಮನೆಯಾಗಿದ್ದು ಯಪ್ಪ ಯಪ್ಪ, ನನ್ನ ಹೆಂಡ್ರಿಗೆ ಇನ್ನೆಷ್ಟು ಕಣ್ಣು ಹಾಕಿರ್ತಾನ ಈ ನನ್ ಮಗ ಹೇಳು.
ಯಪ್ಪ, ಇದೇನಪ್ಪ ಹೋಗಿ ಬಂದು ಹೋಗಿ ಬಂದು ನನ್ನ ಹತ್ರ ಬರ್ತಾವನೆ ಇವಪ್ಪ. ನಾನೇ ಅವಳು ಎಂಟ್ರು, ನನ್ನ ಹತ್ರ ಬಿಟ್ಟು ಇನ್ಯಾರ ಹತ್ರ ಕೊಯ್ತಾನ? ಇಲ್ಲೇನೋ ಅವಳ ಥರ ಇದ್ದೀನಿ ಅಂತೇಳಿ ರೆಡಿ ಮಾಡಿ ಕಳ್ಸೋನು ಅಷ್ಟೇ. ಏನು ಮಾಡೋದು? ಇವ್ನ ಹೆಂಗಾದ್ರೂ ಮಾಡಿ ಬಿಡಿಸ್ ಬಿಡಿಸ್ ಕಳಿಸ್ಬೇಕಲ್ಲ.
ಅಲ್ಲ ಕಣೆ ಸಿಂಗಾರಿ, ನೀನೇನೇ ಅಂದೆ? ಹಾ, ನೋಡವನೇ ನನ್ನ ಬೇಸು ಒಳ್ಳೆ ಹುಡುಗ, ಒಳ್ಳೆ ಅವಣ್ಣ, ಹಂಗ ಹಿಂಗ ಅಂತ ಮನೆ ಒಳಗ್ ಸೇರ್ಸಿ ನಮ್ ಕೂಲಿ ಹೆಣ್ಮಕ್ಳ ಜೊತೆ ನೀ ಈ ತರ ಬಿ ಕೆಟ್ಟ ಕೆಟ್ಟದಾಗ ಮಾತಾಡೋಣ ಅಂದ್ರ ಈ ನನ್ ಮಗ ಎಷ್ಟಿರ್ಬೇಕು, ಎಷ್ಟಿರ್ಬೇಕು ಈ ನನ್ ಮಗನ್ ದುರಂಕಾರ. ಯಾವನ್ಲೇ ಯಾವನ್ಲೇ ನಮ್ಮ ಅವ್ವನ್ ಸೊಂಟದ ಬಗ್ಗೆ ಮಾತಾಡ್ದವನು? ನಮ್ಮವ್ವ ಫೋನ್ ಹಚ್ಚಿ ಅಳು ಮಟ್ಟ ಯಾವನ್ಲೇ ಮಾಡ್ದವನು? ಯಾವ ನನ್ನ ಮಗ ಮಾಡ್ದವನು? ಯಾವನ್ ಮಾಡ್ದವನು ಹೇಳ್ಬಿಟ್ರೆ ಚಂದ. ಏ ನರಸಿಂಹ, ನೀನೇನೋ? ಏ ತಿಕ್ಕಡು ನನ್ ಮಗ ನೀನ್ಯಾ? ಏ ಏ, ನರಸಿಂಹ ನಾನೇ ನಾನೇ. ಏನೋ ಮಾಡ್ಕೊಂತೀಯ, ಏನೋ ಮಾಡ್ಕೊಂತೀಯ?
ಓಹೋ ನರಸಿಂಹ, ನಿನ್ ಸಿಂಹ ಅಲ್ಲೇ ಎಗಣ ಎಗಣ ಇಲ್ಲಿ ಬಂದೈತ್ ನೋಡು, ಇದು ಸಿಂಹ. ಇದೇನಾರ ಏನಿಲ್ಲ, ಇದ್ರ ಎದ್ರಕೊಂಡ್ ಎದ್ರಕೊಂಡ್ರೆ ನೀನು ಚೂರಿ ತಂದು ಸರಿಯಾಗಿ ಚುಚ್ಚು ಬಿಡ್ತಾನೆ, ತಿಳ್ಕೋದ್ನ.
ಏ ಒಬ್ರನ್ ಸಹಿಸೋದಂದ್ರೆ ಏನ್ ಅನ್ಕೊಂಡಿಯಾ? ಯಾರ ಕೈಲೂ ಆಗಲ್ಲ ಅದು. ನನ್ನನ್ ಸಹಿಸ್ಬೇಕಂದ್ರೆ ನರಸಿಂಹ. ನೋಡು ನೋಡು ತಿಕ್ಕಡ, ಚುಚ್ಚದ ಚುಚ್ಚೆ ಬಿಡ್ತೀನಿ ನಾನು. ಚೋ ಚೋ ಚಾಕು ಏ ತಿಕ್ಡ.
ಏನ್ ನಾಟಕ ಮಾಡ್ತೀನಿ ನನ್ನ ಹತ್ರ?
ಏ ಬಿಡೋ ಸುಂದ್ರ, ಚುಚ್ಕಿಚ್ಬಿಟ್ಟಿ ಆಮ್ಯಾಗೆ ಚುಚ್ಚಿದ್ರ ಮೇಲೆ ನಮ್ಮೇಲೆ ಬರುತ್ತೆ ಬಿಡೋ.
ಏನಂಗೆ ಚುಚ್ಚಿದ್ರ ನಿನ್ ಮೇಲೆ ಬರೋದು, ನನ್ ಮೇಲೆ ಬರೋದು? ಚುಚ್ಚಿದ್ರ ನಿನ್ ಮೇಲೆ ಅದಕ್ಕೆ ಬರ್ತಾ? ಹ್ಞೂ, ನಮ್ಮವಂಗೆ ನಮ್ಮವಂಗೆ ಸೊಂಟ ಸಿ ಸೂಪರ್ ಅಂತ ಅಂತ ನನ್ನ ಮಗ ನನ್ನ ಮಗ ಬೇಕಾ? ಚುಚ್ಬಿಡ್ಲವ, ಹೇಳವ, ಚುಚ್ಬಿಡ್ಲ.
ಬಿಡ್ಲೇ ಪಾಪ, ನೀನ್ ಯಾಕ ಕೊಳೆ ರತ್ನ ನಿನ್ ಕೈಗೆ ಅಂಟಿಸ್ಕಂತಿ? ಹೆಂಗಿದ್ರು ಪೊಲೀಸವ್ರಿಗೆ ಹಿಡ್ಕೊಡಮ್ಮ ಅಂತ ಅನ್ಕೊಂಡಿವಿ, ಪೊಲೀಸವ್ರಿಗೆ ಹಿಡ್ಕೊಟ್ರೆ ಸರಿ ಹೋಗುತ್ತೆ ಅಂತ ನನ್ನ ಮಕ್ಳನ್ನೆಲ್ಲ ಬಿಡು.
ನನ್ನ ಮಗಂಗ ಪೊಲೀಸವ್ರಿಗೆ ಹಿಡ್ಕೊಳಕ್ಕಿಂತ ಅದಕ್ಕಿಂತ ಮುಂಚಿತವಾಗಿ ಒಂದ್ ಕೆಲಸ ಮಾಡಿಸ್ಬೇಕು.
ಕಿಕ್ಕಿ ಕೆಲ್ಸನ ಬಾಬಾ? ಏನ್ ಕೆಲಸ ಬಾಬಾ?
ಈ ನನ್ ಮಗ ಎಷ್ಟು ಹೆಣ್ಮಕ್ಳು ಜನ ಸೊಂಟ ನೋಡ್ತಿದ್ನೋ ಅಷ್ಟು ಜನ ಹೆಣ್ಮಕ್ಳು ಕಾಲ್ ಮರಿ ತಕೊಂಡ್ ಬಡಿಬೇಕಷ್ಟೇ. ಆ ನನ್ ಮಗಂಗ ಒಂದೊಂದೇಟ್ ಬಡ್ದು ಹೋಗ್ಬೇಕು.
ಒಳ್ಳೆ ತೀರ್ಮಾನನೇ ತಗೊಂಡಿದ್ದೀನಿ ಕಣ್ಮಮ್ಮ. ನನಗಂತೂ ಈ ತೀರ್ಮಾನ ಬಹಳ ಇಷ್ಟ ಆಯ್ತು. ಎಲ್ಲಾರ ಕೈಲೂ ಒಂದೊಂದ್ ಕೈ ಚಪ್ಪಲಿ ಲೋಡ್ಸು. ಇನ್ನೊಂದ್ಸರಿ ಯಾವ ಎಣ್ಣೆಗಳು ತಿಂತಕ್ಕೂ ಹೋಗದೆ ಹೋಯ್ತಾನ.
ಇದೇನಪ್ಪ ಇದು, ಎಲ್ಲ ಹೆಣ್ಮಕ್ಳು ಚಪ್ಪಲಿ ಹೊಡಿಯೋದು ಅಂತವ್ರೆ. ಫೋನ್ಗೆ ನಾವು ವಿಡಿಯೋ ಮಾಡಿಬಿಟ್ಬಿಟ್ರೆ ಅಯ್ಯೋ ನರಸಿಂಹ, ಎಂಥ ಕೆಲಸ ಮಾಡ್ಕೊಂಡು ನೀನು. ಥು, ಹೆಣ್ಮಕ್ಳ ವಿಚಾರಕ್ಕೆ ಹೋಗ್ಬೇಡ ಹೋಗ್ಬೇಡ, ಈ ಊರವ್ರು ಸರಿ ಇಲ್ಲ ಅಂದ್ರೂ ಹೋಗಿ ಸರಿಯಾಗಿ ತಗ್ಲಾಕೊಂಡಿಯ.
ಇದು ನನ್ನ ಅಭಿಪ್ರಾಯ ಅಲ್ಲ, ಊರ್ ಜನದೆಲ್ಲ ಅಭಿಪ್ರಾಯ ಅನ್ಕೊಂಡಿನಿ. ಎಲ್ಲಾರ್ಗು ಒಪ್ಪಿಗೆ ಐತಾ? ಪ್ರತಿಯೊಬ್ರು ಹೇಳ್ಕೊಂಬಂದ್ಬಿಟ್ರಪ್ಪ. ಹ್ಞೂ ಕಕ್ಕ, ನಮ್ಮವ್ರ ಹೆಣ್ಮಕ್ಳನ್ನ ಈ ತರ ದೃಷ್ಟಿಲಿ ನೋಡವನ ಅಂದ್ರೆ ಹೊಡಿಯೋದೇ ಬೆಟರ್ ಐತಿ. ಚಪ್ಪಲಿ ತಕೊಂಡ ಹೊಡಿಯನು. ನನ್ನ ಹೆಂಡ್ರನ್ನ ಕೆಟ್ಟ ದೃಷ್ಟಿಲಿ ನೋಡವನೇ ಅಂದ್ರೆ ಈ ನನ್ನ ಮಗ ಉಳ್ಕೊಬೇಕಾ? ಚಪ್ಪಲಿ ತಗೊಂಡು ಹೊಡಿ ಲಕ್ಷ್ಮಿ, ಬಿಡಕ್ ಹೋಗ್ಬೇಡ. ಚಪ್ಪಲಿ ತಗೊಂಡು ಪಟ್ಟಿ ಪಟ್ಟಿನ ಸರಿಯಾ ಬಿಡಿ. ಅದು ವಯಸ್ಸಾಗೈತಾ ಇಲ್ಲ ದೊಡ್ಡವ್ರು ಚಿಕ್ಕವ್ರು ಅನ್ನೋದು ಗೊತ್ತಿಲ್ದಂಗ ಈ ನನ್ನ ಮಗನ ಮುದಿ ಐತಂಗ ಅವನ ನನ್ನ ಹೆಂಡ್ರು ಸುಧಾ ಅಂತಾನ. ನಾ ಬಾ ನೀನು ಸೊಂಟ ಸೂಪರ್ ಅಂತೇಳಿ. ಏ ಸ- ಸುಂದ್ರಿ, ಓ, ಸೌಂದರ್ಯ, ಹೋಗೆ ಹೋಗಿ ಹೊಡೆದು ಬರಾಗ ನೀನು ಒಂದೆರಡು ಏಟು ಚಪ್ಪಲಿ. ಏ ಜಯಮ್ಮ, ನೀನೇನು ಹೊಡಿಯಕ್ ಹೋಗ್ಬೇಡ. ಅಯ್ಯೋ, ಗಂಡಸ್ರನ್ನಾಗ ನೋಡ್ತಿರ್ತಾರ ಮಾಡ್ತಿರ್ತಾರ, ನಿನ್ಗೆ ಯಾಕ, ಹೋಗ್ಬಿಡು.
ಅಯ್ಯೋ ನಾಚ್ಕಿಲ್ದವನೇ ಆಗ್ಲೇ ಅವಯ್ಯ ನಿನ್ಗೆ ಏನ್ ನೆಕ್ಕಸುದ್ನ ರೊಕ್ಕನ. ಹಾ ನೋಡ್ದೆ ಮೆಂಟ್ರು ಕೊಡ್ತಾನೆ. ಎಲ್ಲ ಗಂಡಸ್ರುವೆ ಅವ್ರ ಹೆಂಡ್ತಿರ್ಗ ಬೈದವ್ರೆ ಅಂದ್ರ ಅಡಿ ಅಂದ್ರ ನೀನ್ ನೋಡ್ದೆ ಹೆಂಗಂತಿದಿ? ಹಾ ನಾನೇ ಕೈಯ ಬಿಟ್ಬಿಡ್ಲಿ? ನೀನೇ ಅಂತ ಜಾಗದಲ್ಲಿ ಸೊಂಟ ನೋಡ್ಕೊಂಡು ನಾಟಕ ಮಾಡಿದ್ರೆ ಚಪ್ಪಲಿ ತಗೊಂಡು ಹೊಡಿತಿದ್ದಿ. ಕೂಲಿಗೆ ಹೋಗತ್ತ ಏನ್ ನಾಟಕ ಮಾಡೋದು ನೀನು? ಕೂಲಿಗೆ ಹೋಗ ಹೆಣ್ಮಕ್ಳು ಸೊಂಟ ಏನ್ ನೋಡೋದು ನೀನು? ಅಯ್ಯೋ ಬೇವರ್ಸಿ ನನ್ನ ಮಕ್ಳ, ನಿಮ್ಮಂತೆಯವರಿಂದ ಮನೆ ಹಾಳಾಗ್ತಿರೋದು. ನಿನಗೆ ನಾಲ್ಕು ಬಡಿತೀನಿ ನೋಡು, ನಿಂತಿ ಅಂದ್ರೆ ಇಲ್ಲಿ ಹೋಗ್ಬಿಡು ಸುಮ್ಕ.
ಇದೇನಪ್ಪ ಇದು, ನನ್ನ ಹೆಂಡತಿ ಹಿಂಗ್ ಹೋಯ್ತಾಳು, ಇಲ್ಲ ನಿಂತಿದ್ರೆ ನನಗೆ ಹೊಡೆದು ಬಿಡೋಂಗೋಳು. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಐತೀನಿ.
ಸರಿಯಾಗಿ ಹೇಳ್ದೆ ಚಿಕ್ಕನ್ ಜಯಮ್ಮಕ್ಕ, ನಿನ್ ಗಂಡ ಓಡೋದ ನೋಡು. ಹಾ, ಏನಾರು ಎಂಟಿರ್ ಹಿಂಗ್ ಮಾಡಿರ್ತಾರ, ಎಂಟಿರ್ಗ ಅಂದ್ರೆ ಹೊಡೆಯೋದ್ ಬಿಟ್ಟು ಹೊಡ್ಸ್ ಹೊಡಿ ಅನ್ನೋದ್ ಬಿಟ್ಟು ಹೆಂಗ್ ಮಾತಾಡ್ತಾನ ನಿನ್ ಗಂಡ? ಸರಿಯಾಗಂತ ತಕ ಮುಚ್ಕೊಂಡ್ ಹೋಗಂತ ಹೇಳಿ ಸರಿಯಾಗಿ ಹೋದ ಬಾವ.
ಸಿಂಗಾರಮ್ಮ, ಇತ್ತಬ್ಬಮ್ಮ ನೀನು. ಅವ್ರು ಹೆಣ್ಮಕ್ಳೆಲ್ಲ ಹೊಡಿತಾರ, ಚಪ್ಲಿಲಿ ಹೊಡ್ಕೊಂಡ್ ಬರ್ತಾರ ಆ ಕಡೆಯಿಂದ. ಬಾ ಬಾ ಇತ್ತಾಗ. ಏ ಏ ಏಯ್, ಚಪ್ಲಿಲೆಲ್ಲ ಹೊಡಿಸ್ತೀನಿ ಅಂತ ಅನ್ಬೇಡ ಕಣೋ. ಏ ಗೌಡ, ಏ ಲೌಡಿ ಮಗನ, ನಾನ್ ಸುಮ್ಕಿರಕ್ಕೆಲ್ಲ ನೋಡು. ಏಯ್ ಏಯ್ ಏಯ್.
ಅಯ್ಯೋ ಇವನೇನಪ್ಪ ಹಿಂಗ್ ರೊಚ್ಕೆದಳ್ತಾವನೆ? ಇವತ್ತು ಮಾತ್ರ ಬಾವನ್ ಕೈಲಿ ಏಟ್ ತಿಂತಾನೆ ಇವನು. ಅಯ್ಯೋ.
ಇಲ್ಲ ಅಂದಿ ನೀನು? ಏಯ್, ನನ್ನೇ ಲೌಡ ಅಂತಿ? ಬಂದೇ ಇರು. ಏ ಸುಂದ್ರ, ಅತ್ತಂಗ್ ನಿಂತ್ಕಲ್ಲ. ಏ ಸಿಂಗಾರಮ್ಮ, ಐತಪ್ಪ ಅಂತ ಹೇಳಿದ್ ನೀನ. ಅಯ್ಯೋ ಬಿಡೋ ಬಿಡೋ, ಎದಕ್ಕೆ ಓದಿತೀಯ, ಬಿಡೋ ಬಿಡೋ. ಏನ್ಲಾ ಅಂದ? ನನ್ನ ಲೌಡಿ ಅಂತೀಯ? ಏಯ್, ಯಾ ಲೌಡ ಅಂತೀಯ? ಅನ್ನ ಗೌಡ ಅಂತ ಅಂತೀಯ? ಇನ್ನ ಅಂದೋದಿಲ್ಲ. ಹ್ಞೂ, ಗೌಡ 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 ಇನ್ನೊಂದ್ ಅನ್ನಕ್ಕಿಲ್ಲ ಬಿಡು. ಎಲ್ಲೆಲ್ಲ ಓದಿ ಬೇಡ. ಅಯ್ಯಯ್ಯೋ, ನಂಗೆ ಜೀವ ಐತೈತೆ, ಬುಡಯ ಬುಡಯ. ಏ ಬರ್ರವ್ವ, ಬಂದು ಒಬ್ಬೊಬ್ರಾಗ ಚಪ್ಪಲಿ ತಕೊಳ್ರಿ. ಹೇಳಕತ್ತಾನೆ, ಚಪ್ಪಲಿ ತಕೊಂಡ್ ಪಟ್ಟಿ ಪಟ್ಟಿನ ಬಡಿಬೇಕ ನನ್ನ ಮಗಂಗ. ನಾ ಕೆಳಗೆ ನಿಂತಿರ್ತೇನೆ, ನೀವು ಹೊಡೀರಿ. ನೀವು ಅಡಿಗೆ ಏಟ್ಗೆ ಇನ್ನೊಂದ್ಸರಿ ಯಾವ ಹೆಣ್ಮಕ್ಳು ಸೊಂಟ ಅಲ್ಲ ಮುಖನ ನೋಡಕ್ ಹೋಗ್ಬಾರ್ದು. ಆ ತರ ಬಡೀರಿ. ಕಪ್ ಕಪ್ಪಲ್ಗ ಹೊಡೀರಿ, ತಳ ತಳ ಮೇಲೆಲ್ಲ ಹೊಡೀರಿ ಚಪ್ಲಿಲಿ. ನಿಮ್ ಇಷ್ಟ ಬಂದ್ ಕಡೆ ಹೊಡೀರಿ, ಬರ್ರಿ.
ಜಯಮ್ಮಕ್ಕ ನೀನೆ ಮುಂದೆ ನಿಂತಿದ್ದೆ, ಫಸ್ಟ್ ಹೋಗ್ಬಡಿ. ಬಡಿಯ ನನ್ ಮಗಂಗ ಬಿಟ್ಗಿಟ್ಟಿ ಇವತ್ತು ಬಡಿ.
ಏ ಏ ಏ ಚಪ್ಲಿ ಹೊಡಿಬೇಡ, ಚಪ್ಲಿ ಹೊಡಿಬೇಡ, ನಂಗೆ ಹಿಡಿಯಕ್ಕಿಲ್ಲ. ಚಪ್ಲಿ ಹೊಡಿಯೋದು ಹೆಣ್ಮಕ್ಳು. ಬರ್ಬೇಡ ಬರ್ಬೇಡ, ಬೇಸ್ ಹೇಳಕತ್ತಾನೆ. ಆಮೇಲೆ ನಿಮ್ನೆಲ್ಲ ನಾ ಸುಮ್ಮನೆ ಬಿಡಕ್ಕಿಲ್ಲ.
ಬಿಡ್ಬೇಡ ಕಣ ಜಯಮ್ಮಕ್ಕ. ಅಲ್ಲ ಹೊಡಿ ಮಗ, ಏನಾರು ಅನ್ಕೊಳ್ಳಿ, ಚಪ್ಪಲಿ ಹೊಡಿ ಮನಡಿ. ನಾನು ಬರ್ತೀನಿ ನಡಿ, ನಾನು ಹೊಡಿತೀನಿ ಕಣ. ಅದೇ ಚಪ್ಪಲಿ ನಮಗೂ ಕೊಡು, ನಿನ್ ಚಪ್ಪಲಿ ಹೊಡಿತೀವಿ ಎಲ್ಲಾರು ಕೊಡು.
ಬರ್ರವ, ಒಬ್ಬೊಬ್ರ ಹೊಡಿರವ, ಅದ ಹೆಂಗ್ ಹೊಡ್ಸ್ಕೊಳಲ್ಲ ನನ್ ಮಗ, ನಾನು ನೋಡ್ತೀನಿ ನೋಡಿರಿ.
ಹೇಳೋ ಲೌಡಿ ಮಗನ, ಇವಾಗ ಹೇಳು, ಸೊಂಟದ ಶಿಷ್ಯ ಹೇಳು.
ಅಕ್ಕ ಅಕ್ಕ ಬಿಟ್ಬಿಡಕ್ಕ ಬಿಟ್ಬಿಡಕ್ಕ, ಚಪ್ಲಿ ಎಲ್ಲ ಹೊಡಿಬೇಡಕ್ಕ, ಅವಮಾನ ಆಕತ್ತ, ಚಪ್ಲಿ ಎಲ್ಲ ಹೊಡಿಬೇಡ್ರಕ್ಕ.
ಓಹೋ, ಇಷ್ಟೊತ್ತುವೆ ನಾನು ಸಿಂಹ ನರಸಿಂಹ ಹಂಗ ಹಿಂಗ ಲೌಡಿ ಮಗ ಕತ್ರಿ ನನ್ನ ಮಗ ಅಂತ ಒಪ್ಕೊಂತಿದೆ, ಇವಾಗ ಅವಮಾನ ಆಗ್ಬಿಡುತ್ತಾ? ಹೆಣ್ಮಕ್ಳಿಗೆ ಸೊಂಟ ನೋಡು ಆಡೇಳ್ತೀಯಾ ಕುಲಿಯಾಗ? ಐತಿರು ಮಗನ ನಿನ್ಗೆ.
ಏನ್ ಮಗ ಆತನ್ ಜೊತೆ ಮಾತು, ಚಪ್ಲಿ ತಕೊಂಡ್ ಬಡಿತಾರು ಸುಮ್ನೆ, ಬುಡಕ್ ಮಾತ್ರ ಹೋಗ್ಬೇಡ, ಬಡಿ.
ಹೊಡಿ ಜಯಮಕ್ಕ, ಇನ್ನ ನಾಲ್ಕು ಕೊಡಿ, ಇನ್ನ ನಾಲ್ಕು ಕೊಡಿ, ಅವ್ನ ಕಪಾಲ್ ಕಿತ್ತೋಗ್ಬೇಕು ಅಷ್ಟು ಮಟ್ಟು ಕೊಡಿ, ಹೊಡಿ ಹೊಡಿ ಹೊಡಿರಿ ಅದಕ್ಕೆ ಹೊಡಿರಿ, ಬಿಡ್ಬೇಡಿ ಅಂತ ಸುಳೆ ಮಕ್ಳನ್ನ ಬಿಡ್ಬೇಡ್ರಿ, ಹೊಡೀರಿ ಚಪ್ಲಿ. ಎಲ್ಲ ಹೆಣ್ಮಕ್ಳು ನೋಡಿರಿ, ಯಾವ್ಯಾವ ಹೆಣ್ಮಕ್ಳು ರೇಗ್ಸವನ ಎಲ್ಲರೂ ಚಟಿ ಚಟಿ ನೋಡಿರಿ.
ಸರಿ ನಡಿ ಮಗ, ಹೊಡೆದಾಯ್ತಲ್ಲ, ಈಗ ಅವಳು ಕೊಡು ಯಾರ್ಗ ಈರಮ್ಮಂಗ.
ಮಾತಾಡ್ತೀಯನೋ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯನೋ ಲೌಡಿ ಮಗನೇ? ಐತಿರು ನಿನ್ಗೆ.
ಹೊಡಿಯೆ ಹೊಡಿಯೇ ಇರಿ, ಸರಿಯಾಗಿ ಹೊಡಿಯೆ, ಇನ್ನ ನಾಲ್ಕು ಬಿಗಿ ಕಪಾಲ್ ಕಿತ್ತೋಗ್ಬೇಕು ಹಂಗ್ ಹೊಡಿ. ಲೌಡಿ ಮಗಂಗ ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಬಿಟ್ಟವನೆ, ಆಟೋ ದೋಸ್ತು ಅನ್ಕೊಂಬಿಟ್ಟವನೆ. ಹೊಡಿ ಹೊಡಿ ಹೊಡಿ, ಸರಿಯಾಗಿ ಹೊಡಿ.
ಏ ಏ ಏ ನಿಲ್ಲಿಸ್ರೆ ನಿಲ್ಲಿಸ್ರೆ ಸಾಕು. ಏ ಮನೆ ಆಳಿರ ನಿಲ್ಲಿಸ್ರೆ, ಎದಕ್ ಹೆಂಗ್ ಹೊಡಿತಿದ್ರ, ಬಿಡ್ರೆ ಬಿಡ್ರೆ. ಇನ್ನೂ ಎರಡು ಹಾಕು ಮಗ, ಇನ್ನೂ ಎರಡು ಬಡಿ, ಬುಡಕ್ ಮಾತ್ರ ಹೋಗ್ಬೇಡ, ಇನ್ನೂ ಎರಡು ಬಡಿ, ಸರ್ ಸರಿಯಾಗಿ ಹೊಡಿ. ಯವ್ವ ಯವ್ವ, ನೀನು ನಕ್ಕ ಅಂತೀನಿ ಬಿಟ್ಬಿಡೆ, ಚಪ್ಲಿ ಮೂಗ ಮಕ್ಕ ಎಲ್ಲ ಹೊಡಿತಿದ್ರಲ್ಲ, ಬಿಡ್ರೆ ಬಿಡ್ರೆ.
ಅಂತೀರಾ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯನ ಲೌಡಿ ಮಗನ, ಲೌಡಿ ಮಗನ ನೀನು?
ನಿಲ್ಸವ ಸಾಕು. ಆ ಸೌಂದರ್ಯಕ್ಕ ಬಕ್ಕ ಹೊಡಿಯಕ್ಕ ನೀನು.
ಬಿಡ್ಬೇಡ ಹಂಗೆ, ಸರಿಯಾಗಿ ಹೊಡಿ, ಹಂಗೆ ಸರಿಯಾಗಿ ಹೊಡಿ. ಚೂರಿ ಐತಿ ನನ್ನ ಕೈಯಾಗ, ಅವನೇನಾರು ಬಾರ ಎಗ್ಗಿ ಗ್ರಾಡ್ಲಿ ಕಣ್ಗುಡ್ಡೆಗೆ ಚುಚ್ಚು ಬಿಡ್ತಾನೆ ಇನ್ನೊಂದ್ಸರಿ. ಯಾವ ಕ ಯಾವ ಹುಡುಗಿನೂ ನೋಡ್ಬಾರ್ದು ಹಂಗ.
ದೆಂಗ್ಲ ಬಿಟ್ಬಿಡ್ತಾರ ಪಾಪ. ಹಾ, ನನ್ನ ಬೊಕ್ಕಂದಿನಿಕನ ನನ್ನ ಪಾಡು ನಾನು ಮಾಡಕತ್ತಾನೆ. ಸೊಂಟದ ಶಿಷ್ಯ ಬ್ಯಾಡವಾಗ ಶಿಷ್ಯ, ಈ ಸೊಂಟಾನೇ ಸೂಪರು ಅನ್ಕೊಂಬತ್ತಾನ ಲೌಡಿ ಮಗ ಇವನು. ಇವ್ನ ಹೆಂಗ್ ಬಿಟ್ಬಿಡ್ಲಿ, ಸರಿಯಾಗಿ ಬರ್ಸ್ತೇನೆ ಇರು.
ಓ ಸೌಂದರ್ಯಕ್ಕ ಹೊಡಿ, ಟೈಮ್ ಇಲ್ಲ ಬಾಳ. ಇನ್ನ ಜೋರಾಗಿ ಪಟ್ಟಿ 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 ಇನ್ನೇ ಬಡಿಬೇಕು ಸೌಂಡು, ಬಡಿ ಬಡಿ ಬಡಿ.
ನೋಡ ಈ ಲೌಡಿ ಮಗ ನನ್ಗ ನನ್ಗ ಹೊಡಿಯದಂಗೆ ಹೆಂಗಣ ಇರುದು, ಹೊಡಿತೀನಿ ಈ ಲೌಡಿ ಮಗಂಗ. ಮುದಿ ನನ್ ಮಗ ನನ್ನ ನನ್ ರೇಗಿಸ್ತಾರ.
ಹೊಡಿ ಸೌಂದರ್ಯ ಹೊಡಿ, ಸರಿಯಾಗಿ ಹೊಡಿ. ಆ ನನ್ನ ಮಗನ್ ಹೊಡಿ. ಹ್ಮ್, ಲೌಡಿ ಮಗ ಇನ್ನೊಂದ್ಸರಿ ಯಾವ ಹೆಣ್ಮಕ್ಳು ಸಿಂತಕ್ ಹೋಗ್ಬಾರ್ದು ಹೊಡಿ.
ಹೊಡಿ ಸೌಂದರ್ಯಕ್ಕ ಹೊಡಿರಿ, ಸರಿಯಾಗಿ ಹೊಡಿರಿ ನನ್ನ ಮಗಂಗ, ಹೊಡಿರಿ ಹೊಡಿರಿ. ಹ್ಞೂ ಕಣಕ್ಕ, ನಿನ್ ಮಗನ ಪಕ್ಕದಲ್ಲಿ ನಿಂತ ತಗೊಂಡು ಚುಚ್ಚು ಬಿಡು ಕಿತ್ಕೊಂಡು. ಆ ಲೌಡಿ ಮಗನ್ ಮಾತ್ರ ಬಿಡಕ್ ಹೋಗ್ಬೇಡ, ಹೊಡೀರಿ ಸರಿಯಾಗಿ.
ಸಾಕು ನಿಲ್ಸಮ್ಮ, ಇವಾಗ ಲಕ್ಷ್ಮಿ ಬಂದ್ ಹೊಡಿತಾಳ, ಬಾ ಲಕ್ಷ್ಮಿ ಹೊಡಿವ.
ಮಾತಾಡ್ಲೇ ಲೌಡಿ ಮಗನ, ಮಾತಾಡು. ಹೆಣ್ಮಕ್ಳಂದ್ರೆ ಏನ್ ಅನ್ಕೊಂಬಿಟ್ಟಿ? ನಿನ್ ಮನೆ ಕಾಲ್ ಕೆಸ ಅನ್ಕೊಂಬಿಟ್ಟಿಯಾ? ಏನ್ ಮಾತಾಡ್ತಿದ್ದೆ ಬೆಳಿಗ್ಗೆ ನೀನು? ಮಾತಾಡ್ಲೆ.
ಏ ಆತ ಈತ ಮಾಡ್ತಾ ಇರ್ತಾನ ಸಂಗ್ಬುಲ್ ನನ್ ಮಗ. ಬಡಿ ಲಕ್ಷ್ಮಿ. ಓ ನನ್ನನ್ನೇ ಸಾವುಕಾರನ ಇವನು, ಗೌಡನ ಗೌಡನ ಲೌಡ ಅಂತಾನ, ಬಡಿ.
ಲಕ್ಷ್ಮಿ ಹೊಡಿ, ಇನ್ನ ಎರಡು ಹೊಡಿ, ಆ ಬೊಟ್ಟೆ ಇದ್ದಂಗೆ ಹೊಡಿ, ಸರಿಯಾಗಿ ಹೊಡಿ. ಆ ನನ್ನ ಮಗ ಇನ್ಯಾವ ಹೆಣ್ಮಕ್ಳು ರೇಗಿಸ್ಬಾರ್ದು, ಹೊಡಿ ಹೊಡಿ.
ನೋಡಿದ್ರಲ್ಲ ಈ ವೀಕ್ಷಕರೇ, ಈ ಲೌಡಿ ಮಗ ನಮ್ ಸಾವುಕಾರನ ಗೌಡನ ಅವನು ಲೌಡ ಅಂತಾನ. ಅದಕ್ಕೆ ಸರಿಯಾಗಿ ಹೊಡ್ಸವ್ರ ಚಪ್ಲಿ. ಇನ್ಯಾವತ್ತು ಯಾವ ಹೆಣ್ಮಕ್ಳು ಸಿಂತಕ್ ಹೋಗ್ದೆ ಹೋಯ್ತಾ ನಿಂಗೆ ಹೊಡೆದಿರತ್ಕ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.